ಲೇ ಲೇ ಜೋಕ್ಮಾರ ಬಿಗ್ನಸಿ ಕಣ್ಗಿನ ಕಾಣಿಸ್ತಾವಿಲ್ಲ ನಿನಗ? ಹಾದ್ ಹೋಗಿ ನಮ್ಮನೆ ಹಾಯ್ತಲ್ಲ ಜೋಕ್ಮಾರ, ಹಳೆ ಊರ್ ಜೋಕ್ಮಾರ.
ಏ ಯಾವಳು ಇವಳು ಬೆಕ್ಕಿನ ಮರಿ ಹೆಣ್ಣ, ನಿನಗ ಕಣ್ಣು ಗಿನ್ನ ಕಾಣತಾವನಿಲ್ಲ? ಏನ ಕಣ್ಣು ಕಿತ್ತ ನನ್ನ ಕಾಲ ಹೋಗಿಲ್ಲ ನಿನ್ನ ಕಾಲ ಹೋಗಿಲ್ಲ?
ಲೇ ಯಾವ ಅಯ್ಯೋ ನೀನ ನಮ್ಮ ಹಳ್ಳಿ ಡಬ್ಬಿ.
ಅಲ್ಲಲ್ಲಲ್ಲ ಸುಸಿ, ನೀನಾ ನನ್ನ ಸುಸಿ, ಹೊಸ ನನ್ನ ಬಂಗಾರ ಡಬ್ಬಿ.
ಹಾ ಅಯ್ಯಯ್ಯ
ಮತ್ತೇನ ಇಟ್ಟು ಅರ್ಜೆಂಟ್ದಾಗ ಹೊಂಟಿಲ್ಲ? ಏನ ಪೋಸ್ಟ್ ಮ್ಯಾನ್ ಕಡೆ ಮೇನ ಪತ್ರ ಬಗಿತ್ರ ಬರ್ಸೋಳಕ್ ಹೊಂಟೇನ ಮತ್ತ?
ಹಾ ಪತ್ರನ
ಅಲ್ಲ ನೋಡ, ಮತ್ತ ಪತ್ರ ಬರ್ಸ್ಕೊಂಡ್ ಬರ್ತೀನೋ ಏನ ನಿನ್ನ ಡಬ್ಬ್ಯಾಗ ಶಾವೆ ಹಾಕ್ಸ್ಕೊಂಡ್ ಬರ್ತೀನೋ?
ನೀನ ಸೆಳೆ ಹಾಕಿಸ್ಕೊಳಂಗ್ ಕಾಣಕತ್ತೇನೆ ನಿನ್ನ ಕಣ್ಣಿಗ್ನ ಹಾಕಿ ಬರ್ತೀನಪ್ಪಿ. ಅಲ್ಲ ಅವನು ಸೆಳಿ ಎಂತೆಂತಾವ ನಮ್ಮ ಮನ್ಯಾಗ ಹೊಟ್ಯಾವ, ಅವನ ಸಿಳಿ ತಗೊಂಡು ನಾ ಏನು ಮಾಡ್ಲಿ ಮಾರಯ್ಯ? ಬ್ಯಾಡ ನನಗೆ ಆ ಸಿಳಿ ಗಿಳಿ ಸಿಳಿ ಏನೂ ಇಲ್ಲ. ಅಲ್ಲಿ ನೀ ಸ್ಯಾನೆ ಅದಾನಂತ ತಿಳ್ಕೊಂಡಿದ್ದೆ ನಾನು, ನೀ ಇಷ್ಟು ಹುಚ್ಚು ಅವನವನು ಮುತ್ತ ಮಾರಿ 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 ನೀನು ತಲೆ ಅನ್ನೋದು ಸ್ವಾರಿ ಗಡಿಗೆ ಆಗ್ಬಿಟ್ಟೈತೆ ನೋಡು. ಅಲ್ಲಿ ಮೊನ್ನೆ ನಿನಗೊಂದು ಸ್ವಲ್ಪ ಹೇಳಿದ್ನಿಲ್ಲ ನಾನು.
ಅಲ್ಲ ನಮ್ಮದು ಹಿಂಗ ಮಾತಾಡ್ರ ಪಿಂಗ್ ಪಿರ್ ಟೈ ಟಿಸ್ಕ ಅಂತೈತಿ ನೋಡ.
ಹಾ
ಯಾಕಂದ್ರ ನಾನು ಹಗರಿಲ್ಲ, 800-900 ಫೂಟ್ ತೆಳಗಿನ ನೀರು ಕುಡ್ದವ ಇದೇನ.
ಹೌದಲ್ಲ?
ಅಲ್ಲ ಅವ ಪೋಸ್ಟ್ ಮ್ಯಾನ ಬಾಳ ತಿಳಿದಟ್ಟು ಹಗರಿಲ್ಲವ ನೋಡ.
ಹಾ ಹಾ
ಅವ ನಿನ್ನ ಬಂಗಾರದಂಗ ಮಾಡಿ ಸಿಂಗಾರ ಮಾಡಿಸಿ ಬಿಟ್ಟಾನ. ಹುಷಾರ ಹುಷಾರ ಅಂತೇನೆ
ಗೊತ್ತಾಗಿತ್ತು ನನಗೆ ನಿನ್ನ ತಲೆ ಸ್ವಾರಿ ಗಡಿಗೆ ಆಗೈತೆ ಅನ್ನೋದು. ಅಲ್ಲೋಲೆ ಒಂದು ಸ್ವಲ್ಪ ತಿಳುವಳಿಕೆ ಐತೆ ನಿನ್ನ ತಲೆ ಒಳಗೆ. ನಿನಗೆ ಮೊನ್ನೆ ಏನು ಹೇಳಿದ್ನ, ಕಿವ್ಯಾಗ ಹೇಳಿದ್ನಿಲ್ಲ, ಇಷ್ಟಿಷ್ಟ ಹಿಂಗೆ ರೊಕ್ಕ ಇಸ್ಕೋಬೇಕ, ಅವನ ಮಳ ಮಾಡಿ ಕಳಿಸ್ಬೇಕ, ಹಂಗೆ ಹಿಂಗಂತ ಹೇಳಿದ್ನಿಲ್ಲ.
ಹೇಳಿದ್ದೆ. ಮತ್ತೀಗ ಅವನು ಬಂದ ಕೂಡಲೇ ಹಿಡ್ಕೊ, ಮತ್ತ ನನಗ ಬಂದ ಅರ್ಧ ಪಾಲದಾಗ ಮತ್ತ ನೀನು ಕೊಡ್ಬೇಕ.
ಬರಾಕತ್ತನ
ಖರೆ ಕುಡುಕಿತ್ತ ಮೊದಲ ಒಂದು ಹುರುಪಾಗಿ ಹೋಗುವಂಗ ಏನಾರ ಒಂದು ಒಗಿಲ ಮತ್ತ.
ಏ ಒಗ್ದ ಬಿಡ ಮಾವ.
ವಾಟಿಕ ಶಾಂಪು ಹಚ್ಚಿ ತೊಳೆದರ ಏನ ಚಂದ ನರ್ತವ ಕೂದಲ,
ಇಲ್ಲ ಅಲ್ಲಿ ನಾರ್ತಾವ.
ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರಲ್ಲ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದರ ಏನ ಚಂದ ನರ್ತವ ಕೂದಲ, ನಾ ಬರ್ತೀನಂತ ತೆರೆದಿಡುತ್ತಾನ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದವರಲ್ಲ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದ ನಿನ್ನ ನರತವ ಕೂದಲ, ನಿನ್ನ ನರತವ ಕೂದಲ.
ಒಳ್ಳೆ ರೋಳೆ ಬರ್ದಾಗೈತಿ.
ಕಳೆದದ್ದು ಸರಳಗಲು ಚೋರಿ ಬಳಸಕೊಂತಾಳ ಈ ಚೋರಿ ಸಂತಿ ಕರಬೇಡ ಎತ್ತಿ ಕುಳಿತ ಕಳೆದ ಅನ್ನುವಳ ಸಂಸಾರಿ. ಕಡಿವಾಣ ಬರ್ತಾಳ ಬರ್ಸರಿ ಹಿಡಿದಾಗ ಅಂತ ಬಂಗಾರಿ ಬಂಗಾರ ಬಣ್ಣದ ಸಿಂಗಾರ ಕೇಳಿ ಕಡಿಮಿಲ್ಲ ಬೆಳಕ ನಿಂತಾಡಿ. ಗದ್ದ ನೋಡಿದರೆ ಈಕೆ ಗದ್ದ ನೋಡಿದರೆ ಮುದ್ದಾಡುವಂಗ ಅಗ ತಂಗಿ ಬಂಗಾರಿ ಹೆಂಗ ಮರಲಿ. ಈಕೆ ಗದ್ದ ನೋಡಿದರೆ ಮುದ್ದಾಡುವಂಗ ಅಗ ತಂಗಿ ಬಂಗಾರಿ ಹೆಂಗ ಮರಲಿ, ಅಗ ತಂಗಿ ಬಂಗಾರಿ ಹೆಂಗ ಮರಲಿ. ಮಾರಿಮಲ್ಲ ಚರಣ ಐತಿ ಕಣಿ ನಡುವಂಗ ಅಗಸೈತಿ ಹುಳಿ ಹೊರಳಿ ಕತ್ತಲ್ಲ ನಾಕ ಕರ್ಕೊಂಡ ತೀರ ಹಳಹಳ ಹೊಡಿತೈತಿ ನಿನ್ನ ಮಾರಿ.
ಯಾಕೋ ಏ ಮೌಲ?
ಬಂದಾರ ಬಿಸ್ತೈತಿ ಸಿಹಿಗಾನಿ ನಡಿದರ ಬಂದಂಗ ತಂಗಾಳಿ ಇದ್ದಂಗ ಸರಳ ಕರಿಕವಳಿ ಮಾಡಲ ನೀತಿ ಮಗನ ತಾಳಿ. ಎಲ್ಲ ನೋಡಿದರೆ ಈಕೆಗೆಲ್ಲ ನೋಡಿದರೆ ಈಕೆಗೆಲ್ಲ ನೋಡಿದರೆ ಬೆಲ್ಲ ತುರುವಂಗ ಅಗ ತಂಗಿ ಬಂಗಾರಿ ಹೆಂಗ ಮರಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ನಿನ್ನ ನರತವ ಕೂದಲ, ನಿನ್ನ ನರತವ ಕೂದಲ, ನಿನ್ನ ನರತವ ಕೂದಲ.
ಏ ಸುಸು
ಇಲ್ಲಿ ನೋಡ, ಏ ಬಸ್ಸು ಮಾವ ಅಲ್ಲಿ ಬರಾಕತ್ತಾನವ. ಹಾ, ನೀ ಒಂದ್ ಸ್ವಲ್ಪ ಸೈಡಿಗೆ ನಿಂತ ಅವನು ನೋಡ್ಲಿ, ಮಜಾ ಅದ್ರದ್ದು ಬ್ಯಾರೆನೇ ಐತಿ.
ಬರಾಕತ್ತ ನಾನು. ನಾ ಮಜಾ ನೋಡ್ತೇನೆ ಖರೆ, ನಿನಗೆ ಏನು ಬರ್ತೈತಿ ನೋಡ, ಅತ್ರಾಗ ಅರ್ಧ ಪಾಲ ನನಗೂ ಕೊಡ್ಬೇಕು ನೋಡು ಸುಸು.
ಹಾ,
ಬರ್ತೇನೆ, ನಾ ಬರ್ತೇನೆ.
ಅವನು ರಂಡ ಮುಂಡೆ ತಿಂತಾರತ್ತಾರ ಇಂಥವ್ರು ನೋಡಿ. ಅಲ್ಲ, ನಾನ್ ನೋಡಿದ್ರೆ ಅವನ ಕಡೆ ಕಸ್ಕೋಬೇಕ, ಇವನನ್ನು ನನ್ನ ಕೈ ಕಸ್ಕೋತಾನಂತ. ಬರ್ಲಿ ಬರ್ರಿ.
ಎಲ್ಲನ ಗುದ್ದಕ್ಕ ಬರಗಿಟ್ಟಿ ನಿನ್ನ ಗೆಳತರ ಜೋಡಿ ನಾರಿ, ಎಲ್ಲನ ಗುದ್ದಕ್ಕ ಬರಗಿಟ್ಟಿ ನಿನ್ನ ಗೆಳತರ ಜೋಡಿ ನೀನ, ಕೂಡನು ಇಬ್ಬರ ಜೋಡಿ,
ಹಾ, ಯಾವಾಗ
ಕೂಡನು ಇಬ್ಬರ ಜೋಡಿ. ಎಲ್ಲನ ಗುದ್ದಕ್ಕ ಬರಗಿಟ್ಟಿ ನಿಮ್ಮ ಊರಿನ ಹುಡುಗರ ಜೋಡಿ, ಸಿಕ್ಕಿದ್ದ ಕುಲ್ಪನ್ನ ಗಾಡಿ ಹೊರಗಿಂದ ನಗಗತ್ತು ನನ್ನ ನೋಡಿ, ಇದ್ದೂರ ಮುತ್ತಿನ ಕುಲಗುಲ್ಲ ಹುಡುಗನ ಪಾರ ಗೊತ್ತಲ್ಲ, ಇದ್ದೂರ ಮುತ್ತಿನ ಕುಲಗುಲ್ಲ ಹುಡುಗನ ಪಾರ ಗೊತ್ತಲ್ಲ.
ಬರ್ರಿ. ಹದಗೆಟ್ಟು ಹೋಗಿತ್ತಿ ಜೀವನ, ಫೋನ ಮಾಡುವಲ್ಲೋ ನಿನ್ನವನ. ಹದಗೆಟ್ಟು ಹೋಗಿತ್ತಿ ಜೀವನ, ಫೋನ ಮಾಡುವಲ್ಲೋ ನಿನ್ನವನ. ಯಾಕರ ಹತ್ತೀನಿ ನಿನ್ನ ಬೆನ್ನ, ಹೋದಿರ ಹಿಡಿದಿನಿ ನೌಕರಿನ, ಹಗಲತ್ತ ಕೊಟ್ಟೆ ನನ್ನ ಮನ್ನ, ದೇವರ ಮುಂದೆ ಕೊಟ್ಟಿಲ್ಲೇನ, ತಿಳಿದಿದ್ದೆ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ಮನಸ್ಸು ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕರಣಿ, ಮನಸ್ಸು ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕರಣಿ, ನಿನ್ನ ಪ್ರೀತಿಗಾಗಿ 100 ವರ್ಷ ಕಾದಿಲ್ಲ ರಾಣಿ, ನಿನ್ನ ಪ್ರೀತಿಗಾಗಿ 100 ವರ್ಷ ಕಾದಿಲ್ಲ ರಾಣಿ, ರಾಣಿ ನನ್ನ ರಾಣಿ, ರಾಣಿ ಮತ್ತು ರಾಣಿ, ನನ್ನ ಕರ್ಕೊಂಡ ಹೋಗ ಮರದಾನ ಮನಿ, ನನ್ನ ಕರ್ಕೊಂಡ ಹೋಗ ಮೌಲಾನ ಊರಿಗೆ, ನಿನ್ನ ಮಾರಿ ನೋಡಕೊಂಡ, ನಿನ್ನ ಮಾರಿ ನೋಡಕೊಂಡ ಇರತೀನಿ ಆಳಾಗಿ.
ಮತ್ತ ಬೇಕಿದ. ಆಹಾ, ಯಾಕ? ಆಹಾ, ಯಾರಂತ ತೋರಿಸಲಿ ಅತ್ತಿ ಮಾವರಿಗೆ, ಯಾರಂತ ತೋರಿಸಲಿ ಅತ್ತಿ ಮಾವರಿಗೆ, ಸಂಸೆ ಬರ್ತೈತೋ ಗೆಳೆಯ, ಸಂಸೆ ಬರ್ತೈತೋ ಗೆಳೆಯ, ಮೈದುನ ಬಾವರಿಗೆ.
ಮೆಚ್ಚಿದ ಮನಸ್ಸು ಯಾಕ ಮರೆಯತೈತಿ, ಮೆಚ್ಚಿದ ಮನಸ್ಸು ಯಾಕ ಮರೆಯತೈತಿ, ನೀ ಊರಿಗೆ ಹೋದ ಮ್ಯಾಲ ಮನಸ್ಸು ಮರತೈತಿ, ನೀ ಊರಿಗೆ ಹೋದ ಮ್ಯಾಲ ಮನಸ್ಸು ಮರತೈತಿ. ಲಘುಬಾ ಗೆಳತಿ ನಿನ್ನ ನೆನಪು ನನಗ ಕಾಡತೈತಿ, ಲಘುಬಾ ಗೆಳತಿ ನಿನ್ನ ನೆನಪು ನನಗ ಕಾಡತೈತಿ.
ಹೊಯ್ಕೊಳ್ಳೇನಾ ಮಾವ, ಬಡ್ಕೊಳ್ಳೇನಾ, ಹೊಯ್ಕೊಳ್ಳೇನಾ, ಬಡ್ಕೊಳ್ಳೇನಾ, ಜೀವಕ್ಕೇನರ ಮಡ್ಕೊಳ್ಳೇನಾ, ಪ್ರೀತಿ ಮುರಿದಂತ ನಿಂತ ಹೊಯ್ಕೊಳ್ಳೇನಾ, ಮದುವೆ ಆಗಿ ಹೊಂಟಿ ಅಂತ ಬಡ್ಕೊಳ್ಳೇನಾ, ಹೊಯ್ಕೊಳ್ಳೇನಾ, ಬಡ್ಕೊಳ್ಳೇನಾ, ಹೊಯ್ಕೊಳ್ಳೇನಾ, ಬಡ್ಕೊಳ್ಳೇನಾ.
ಜೀವಕ ಜೀವ ಕೊಡತೀನ ಜೀವಂತ ನನ್ನ ಕೊಂದಿ.
ಓಟ ಕೊಡೋದಿಲ್ಲ.
ಜೀವಕ ಜೀವ ಕೊಡತೀನ ಜೀವಂತ ನನ್ನ ಕೊಂದಿ.
ಪಾಪ.
ನೋಡಿ ನಗುವಂಗ ಮಾಡಿದಿ ಮಂದಿ, ನೋಡಿದ ಪ್ರೀತಿಗೆ ತುತ್ತ ಮದುವೆಗೆ ಬಂದಿಲ್ಲ ದೂರ, ಚಂದನ ಸಾಕ ಬರೀ.
ನಿಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯ ರಾಜ ನಿನ್ನ ಮರದ ಹೆಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯಂಗಳದಲ್ಲಿ ನೀ ಅಳುಗದ ರಂಗೋಲಿ. ಸುರುಗಿಗೆ ನಾನು ಹೆಂಗ ಹೋಗಲಿ, ಮದುಮಗಳಾಗಿ ಹೆಂಗಾಗಲಿ, ನಿನ್ನ ಮರದ ಹೆಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ.
ನನ್ನ ಮೊದಲ ಪ್ರೇಮ ಚೀಟಿ ಓದ ಬ್ಯಾಡ ನೀ ಉಪರಾಟಿ, ಮಾಡು ಮನಸ್ಸನ್ನು ಗಟ್ಟಿ, ಎಲ್ಲರಲ್ಲಿ ಕೈಯ ಕೊಟ್ಟಿ.
ಕೊಡಲ್ಲ ಕೊಡಲ್ಲ.
ನನ್ನ ಮೊದಲ ಪ್ರೇಮ ಚೀಟಿ ಓದ ಬ್ಯಾಡ ನೀ ಉಪರಾಟಿ, ಮಾಡು ಮನಸ್ಸನ್ನು ಗಟ್ಟಿ, ಎಲ್ಲರಲ್ಲಿ ಕೈಯ ಕೊಟ್ಟಿ.
ಯಾಕೋ?
ಹೇಳನ್ನು ಪ್ರೀತಿಗೆ ನಮನ ಕೋಟಿ ಕೋಟಿ ಕೋಟಿ. ನನ್ನ ಮೊದಲ ಪ್ರೇಮ ಚೀಟಿ ಓದ ಬ್ಯಾಡ ಏನು ಪರಾಟಿ, ಮಾಡು ಮನಸ್ಸನ್ನು ಗಟ್ಟಿ, ಎಲ್ಲರಲ್ಲಿ ಕೈಯ ಕೊಟ್ಟಿ, ಎಲ್ಲರಲ್ಲಿ ಕೈಯ ಕೊಟ್ಟಿ, ಎಲ್ಲರಲ್ಲಿ ಕೈಯ ಕೊಟ್ಟಿ.
ಲವ್ ಆತು, ಲಪಡಾತು, ಮೊನ್ನೆಯುದ ಮದುವೆ ಆತು, ಮದುವೆಗೆ ಬಾರಿ ಅನತಿತ್ತು. ಲವ್ ಆತು, ಲಪಡಾತು, ಮೊನ್ನೆಯುದ ಮದುವೆ ಆತು, ಕೈ ಮುಗಿತಿನ ಮದುವೆಗೆ ಬಾರಿ ಅನತಿತ್ತು. ನಾಲ್ಲಿ ನೀ ಇಲ್ಲಿ ಮರಗುಗಾದ ಮನದಲ್ಲಿ, ಮನ್ಸಾಗ ಕುಂಟ ಹೋದಿ ನೀ ಎಲ್ಲಿ?
ಪಾತ್ರಗಿತ್ತಿ ಅಪ್ಪ ಏನಿ ಒಳದು ಪಾತ್ರಗಿತ್ತಿ ಅಂತ ಏಳುದು ರೂಪದ ಬಣ್ಣ ಹಕ್ಕಿನ ರೆಕ್ಕಿ ಸಿಕ್ಕ ಕೈಲೆ ಕಿತ್ತು ಬಿಡ್ಬೇಕ್ರಿ, ಕಿತ್ತು ಬಿಡ್ಬೇಕ. ಬಾಯಿಯವ್ರ ಸ್ವಲ್ಪ ದಾರಿ ಬಿಟ್ಟು ಸರಿತೀರೇನ್ರಿ?
ಏ ಹೇಳ್ರಲ್ಲ ಸರ್. ಆ ನಾವ್ ದಾರಿ ಯಾವಾಗ ಬಿಟ್ಟಿವ್ ದೋಸ್ತ, ಬಿಟ್ಟಿಷ್ಟು ದೂರ ನಿಂತೀವಂತ ನೋಡ ನನ್ನ ಚಂದ್ರರಾಮ ಚುಕ್ಕಿ.
ನಿನ್ನಂತ ದಾರ್ಯಾಗ ಹಾದು ಹೋಗ್ಬೇಕಾಯ್ತನ ನನ್ನ ಬೆಳ್ಳಕ್ಕಿ. ತಿರುಗಿ ನೋಡಿ ಪ್ರೀತಿಯಿಂದ ಮಾತಾಡ, ಒಂದು ಮುತ್ತು ಕೊಡಲೇ ಸೂಸು, ಮುತ್ತು ಕೊಡ.
ಹಾ ಮುತ್ತು ಕೊಡ್ಬೇಕಲ್ಲ, ಯಾಕ್ಲ ನಿನ್ನ ಬಿಕ್ನಾಸಿಗೆ? ಅಯ್ಯೋ ನಮ್ಮ ಡಬ್ಬ ಇದು, ಇದು ಹೊಸದಲ್ಲ, ಇದು ಹಳಿದ ಇದು. ನೀನ ಬಂದ್ ಬಾಳೋತನ್ ರಜಾ.
ಬಹುತಾತ ಬಂದ
ಅಲ್ಲ ಹೇಳೋರು ಬರ್ಬೇಕಲ್ಲ, ಹಂಗೆ ಕದಂಗ್ ಬಂದ್ ನಿಂತ್ಬಿಟ್ಟು.
ನಾ ಇಲ್ಲ ಗೊತ್ತನ.
ಹಾ
ಹಾ ಮಾಮ,
ಹಾ
ಏನಿದ ನಿನ್ನ ಹೃದಯದಿಂದ ಒಮ್ಮಿಲ್ಲೊಮ್ಮೆ ಹೊರ ಸೂಸಿ ಬಂದ ಹೂವಿನ ಸುವಾಸನೆ ಅಂತಿರುವ ಮಾಮ ಎಂಬ ಶಬ್ದ ಇನ್ನೊಮ್ಮೆ ಹೇಳೇ ನನ್ನ ಚೆಲುವೆ ಚಂದಿರೆ.
ಹಾ ಹಾ ಹಾ
ನಿನಗಾಗಿ ದಾರಿ ಕಾದು ಓಡಿ ಬಂದೆನ, ಮನಸೋತಿ ಓಡಿ ಬಂದೆನ.
ನನಗೂ ಹಂಗಾಗಿತ್ತು ರಾಜ. ಕುಂತ್ರು ನಿಂದ, ನಿಂತ್ರು ನಿಂದ್ರ, ಮಲ್ಕೊಂಡು ನಿಂದ್ರ, ಎಲ್ಲಿ ಹೋದ್ರು ನಿಂದ ಚಿಂತೆ ಹತ್ತಿ ಅವನು ಸತ್ಯನಾಶ ಆಗೈತೆ ಬಾಳೆ ಅನ್ನೋದು. ವಷ್ಟ ಮಾವ ನೀ ನನ್ನ ಮದ್ವೆ ಹಾಕಿಲ್ಲ ಹೇಳ ರಾಜ.
ಸತ್ಯವಾಗಿ ಅದನ್ನ ಬೇಡ್ಕೊಂಡ ಕುಂತೇನ, ಅದನ್ನ ಬೇಡ್ಕೊಂಡ ಕುಂತೇನ. ಈ ಮಾತ ಸತ್ಯದಿಂದ ಹೇಳ್ತೇನ, ಸತ್ಯದಿಂದ ಹೇಳ್ತೇನ.
ಹೌದಲ್ಲ, ಈ ಮಾತು ಸತ್ಯದಿಂದ ಹೇಳ್ತೀಯ? ಅಲ್ಲಮ್ಮವ ನನ್ನೆಲ್ಲ ಮದುವೆ ಅಕ್ಕಿ ಹೋಗ್ಲಿ ಅಲ್ಲ, ಇಷ್ಟ ಯಾಕೆ ಮನಸ್ಸಿಗೆ ಬ್ಯಾಸರ ಮಾಡ್ಕೊಂಡಿ ಅಂತ. ಈಗ ಏನಾಗೈತೆ ಅಂತದ ನಿನ್ನ ನಾ ಮದುವೆ ಅಕ್ಕಿನ ಹ್ಞೂ ಅಂದ್ರೆ ಅಷ್ಟು ಆಗಿ ಬಿಡೋಣ ಅಂತ. ಈಗ ಹೆಂಗಂತಿ?
ಹ್ಞೂ
ಹಾಗೆ ಒಂದು ಸ್ವಾಮಿಗಳು ಹೇಳ್ಯಾರ.
ಯಪ್ಪ ಸ್ವಾಮಿಗಳ, ಇನ್ನೂ ನಿಮ್ಮ ಕಾಲಿಗೆ ಬಿದ್ದು ಹೇಳ್ತೇನ್ರಿ, ಇನ್ನೂ 10 ಸಲ ನಿಮ್ಮ ಕಾಲಿಗೆ ಬಿದ್ದು ಹೇಳ್ತೇನ್ರಿ. ಈ ನಿಮ್ಮ ಗುರುಬಲದಿಂದ ಇದೊಂದು ಕೆಲಸ ಮಾಡಿಕೊಟ್ರೆ ಸಾಕ್ರಿ, ಕೆಲಸ ಮಾಡಿಕೊಟ್ರೆ ಸಾಕ.
ಅಲ್ಲ ಏನೋ ಸ್ವಾಮಿಗಳು ಗಿಮ್ಗಳು ಅನ್ನಕತ್ತಿಲ್ಲ. ಸ್ವಾಮಿಗಳು ಯಾವ ಸ್ವಾಮಿಗಳು ಭೇಟಿಯಾಗಿದ್ರ, ಎಲ್ಲಾಗಿದ್ರ, ಏನು ಸ್ವಲ್ಪ ಬಿಡಿಸಿ ಹೇಳು.
ಅವು ಕಪತ ಗುಡ್ಡದ ಸ್ವಾಮಿಗಳು ಭೇಟಿಯಾಗಿ ಒಂದು ವರ ಕೊಟ್ಟಿದ್ರ, ಒಂದು ವರ ಕೊಟ್ಟಿದ್ರ.
ಹಾ ಹೌದಾ?
ಅದಕ್ಕ ಅವ್ರನ್ನ ಸಂಪಾದನೆ ಸಮಯದಾಗ ನೆನ್ಸ್ಬೇಕಾಯ್ತ, ನೆನ್ಸ್ಬೇಕಾಯ್ತ.
ಯಪ್ಪ, ಹಾಗಿದ್ರೆ ನನಗೊಂದ್ ಸ್ವಲ್ಪ ಹೇಳೋ ಮಾರಿ, ಅವನು ಚಿಂತೆ ಮಾಡಿ ಮಾಡಿ ಸಾಕಾಗಿ ಹೋಗಿ ಜೀವನನ ಬೇಸರ ಆಗ್ಬಿಟ್ಟೈತಿ. ನನಗೂ ಹೇಳ್ದೆ ಅಂದ್ರೆ.
ಏ ಸೂಸು, ಇನ್ ಮ್ಯಾಲ ನಿನ್ಗ್ಯಾತ್ರ ಚಿಂತೆ ನನ್ನ ಸೂಸು, ನಿನ್ನ ಚಿಂತೆ ಪರಿಹಾರ ಮಾಡಾಕ ನಾನಿದ್ದೇನ, ನಾನಿದ್ದೇನೆ.
ಹೌದಾ? ಹಾಗಾದ್ರ ಆ ಸ್ವಾಮಿಗಳು ನೀ ಪಟ್ನ ನೀ ನಂಬಿ ಹೊಂಟಿ ಅಂದಂಗಾಯ್ತು.
ಏ ಹುಚ್ಚಿ, ಅವು ನಮ್ಮಂತವ್ರಿಗೆ ಕಾನ್ಸರೇನ?
ಹಾ ಕಾಣುದಿಲ್ಲ.
ಯಾವತ್ತು ಅವರ ಧ್ಯಾನ ಮಾಡುತ್ತಿರ್ಬೇಕು, ಅವನಲ್ಲಿ ಮಗ್ನನಾಗಿರ್ಬೇಕು.
ಮತ್ತು ಸತ್ಯವನ್ನು ಮಾತನಾಡಬೇಕು. ಅಂತ ವ್ಯಕ್ತಿ ಕಣ್ಣಿಗೆ ಮಾತ್ರ ಕಾಣಿಸ್ತಾರ ಅವ್ರ, ಕಾಣಿಸ್ತಾರ.
ಹೌದಾ? ಹಾ, ಹಾಗಿದ್ರ ಒಟ್ಟ ತಪ್ಪಬೇಡ. ಈಗೇನು ಆ ಸ್ವಾಮಿಗಳು ನಿನಗೆ ಏನೇನೋ ಕೊಡು ಅಂತ ಹೇಳ್ಯಾರಲ್ಲ ಲೇ, ಆ ಸ್ವಾಮಿಗಳು ಅಂದ್ರ ಭಾಳ ಬೆರಕಿದ್ದಂಗ, ಅವ್ರು ಅನ್ಕೊಂಡಿದ್ದೆಲ್ಲ ಆಗೇ ಆಗ್ತಾವ. ಶಾಪ ಕೊಟ್ಟದು ಅವನು ಹಂಗೆ ಆಗತ್ತ. ಅದಕ್ಕೆ ಅವ್ರು ಏನ್ ನಿನಗೆ ಬೇಡಿಕೆಗಳು ಇಟ್ಟಾರಲ್ಲ ಅವನ್ನೆಲ್ಲ ಕೊಟ್ಟು ಪೂರೈಸ್ಬಿಡು. ಅಂದಾಗ ಆಸೆ ಎಲ್ಲ ಈಡಾರ್ತಾವ. ಅವ್ರು ಏನು ಕೊಡಂತಾರ ಅದನ್ನೆಲ್ಲ ಕೊಡ, ಮತ್ ನೀ ತಪ್ಸಕ್ ಹೋಗ್ಬೇಡ ನೋಡು. ಮತ್ತ
ಆ ಕೊಡ್ತೇನ ಕೊಡ್ತೇನ.
ಕೊಡ್ತೀಯಲ್ಲ? ಹೌದು, ನನಗೆ ಹೋಗಿ ತೋರಿಸ್ತೀಯ ಅವ್ರನ್ನ?
ಏ ಹುಚ್ಚಿ, ನಾ ಅವಶ್ಯವಾಗಿ ಅವರ ಭೇಟಿಗೆ ಹೋಗಬೇಕಾಗಿದೆ. ಅವಾಗ ನಾನೇ ಕೂಡಿ ಹೋಗಿ ಇಬ್ರು ಮಂದಿ ಕೈ ಪಾದ ಗಟ್ಟಿಯಾಗಿ ಹಿಡಿದ ವರ ಪಡೆದುಕೊಂಡ ಕೈ ಬಿಡುನ ಕೈ ಬಿಡುನು.
ಅವನು ಅಲ್ಲ, ನೀ ಗಟ್ಟಿಯಾಗಿ ಹಿಡ್ಕೊಂಡು ಕೈ ಬಿಡ್ತೀವೋ ಏನು ಕೈ ಹಿಡಿತೀವೋ ಅದನ್ನ ನೋಡಿ ನನಗೆ ಖುಷಿ ಆಗ್ಬೇಕಾಗೈತೆ. ಅಲ್ಲ, ನಾವಿಬ್ರು ಜೋಡಿಯಾಗಿ ನಿಂದ್ರು ನೋಡಿ ಅವನವನು ಅದನ್ನಲ್ಲ ಬಸ್ಯ, ಆ ಬಸ್ಯ ಅಷ್ಟು ನಗಬೇಕು ನೋಡಿ, ಹಂಗಾಗತ್ತ ನೋಡ್ಲಿ ನಮ್ಮ ಪರಿಸ್ಥಿತಿ ಹೆಂಗಂತೀ ರಾಜ?
ಆ ಬಸ್ಯಾ ಮಗ ಹೊಯ್ಕೊಂಡು ಹೋಳಿ ಕೂಡೇ ಬಿಡ್ತಾನ ಮಗ.
ಹಾ ಹಾ,
ನೋಡು ನನ್ನ ಚಿನ್ನ, ಮನೆಯಲ್ಲಿ ಯಾರೂ ಇಲ್ಲ, ನಿನಗ ನಾನು, ನನಗ ನೀನು, ಇಬ್ರು ಒಂದಾಗೆ ಚಂದಾಗೆ ಸಂಸಾರ ನಡೆಸಿ ಬಾಳೆ ಮಾಡುನ ಬಾಳೆ ಮಾಡುನ.
ಯಾರು ಇಲ್ಲ. ನೀನು ಸಂಸಾರ ಮಾಡಿ ಜೋಳಿ ಒಂದಾಗಿ ಬಾಳೆ ಮಾಡ್ಬೇಕಂತ. ಅಲ್ಲ, ನಾನು ಅದ ಬೇಕಾಗೈತಿ. ಯಾರ ಜೋಡಿ ಕೂಡಿ ಸಂಸಾರ ಮಾಡ್ತೀವೋ ಅದನ್ನ ಕಣ್ಣಾರ್ಲಿ ನಾನು ನೋಡ್ಬೇಕಾಗತ್ತ. ನನ್ನ ಮದುವೆ ಆಗೋ ಗಂಡ ಅಲ್ಲೇ ಅದಾನ, ಇವನು ಕೂಡ ನಾನು ಸಂಸಾರ ಮಾಡ್ಬೇಕಾ? ಯಾ ಅವನು ನೋಡೋಣಂತ ಯಾರು ಕೂಡ ನನಗೂ ಅದನ್ನ ನೋಡ್ಬೇಕಂತ ಭಾಳ ಆಸೆ ಐತೋ ರಾಜ. ಏನಾಗತ್ತೋ ಏನು ಪಟ ಪಟ ಅಂತ ಹೆಂಗ್ ಮದುವೆ ಆಗಿ ಬರೋಣ. ಆಯ್ತಲ್ಲ ಹಂಗಾದ್ರೆ ಮದುವೆ ಆಗಿ ಬಂದ ಬಿಡೋಣ ನಡಿ ಮಾವ ಹಂಗಂದ್ರ.
ನನ್ನ ಚಂದ ಮಾಡ್ಬೇಕಂತ ನಿನ್ ಎದೆಯಾಗ ಒಂದ ಸೌನ ಕಟಿತೈತೆ ಕಟಿತೈತೆ.
ಹಾ
ಇರ್ಲಿ ಇರ್ಲಿ, ಗಂಡ ಹೆಂಡತಿಗೆ ಮಾತಾಡಿದ್ರ, ಹೆಂಡತಿ ಗಂಡನಿಗೆ ಮಾತಾಡಿದ್ರ ಏನೂ ತಪ್ಪಿಲ್ಲ, ಏನೂ ತಪ್ಪಿಲ್ಲ. ಯಾಕಂದ್ರ ಹೆಂಡತಿಗೂ ಗಂಡನಲ್ಲಿ ಅರ್ಧ ಹಕ್ಕು ಇದೆ. ಏ ನನ್ನ ಚೆಲುವೆ.
ಹೌದಲ್ಲ ಮಾವ? ಹಾಗಾದ್ರೆ ಖುಷಿಯಾಗ ಮತ್ತೆ ತಡ ಅವನು ಜಬರ್ದಸ್ತಾಗಿ ಮದುವೆ ಆಗಿ ಬಂದ ಬಿಡೋಣ. ನಡಿ ಮಾವ, ಹೋಗಿ ಬಿಡೋಣ.
ಹೋಗಿ ಬಿಡು.
ಹೊಡೆ.
ಹಾಗಾದ್ರೆ.
ಲಂಗ ದವಣಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಹಾ ಹಾ, ಬರ್ಕೋ ಬರ್ಕೋ,
ಹೇಳ.
ಹೋಗಾಗ ಹೇಳ್ತೀನಿ.
ಲಂಗ ದವಣಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದವಣಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾರ್ಜ್ ಕೊಡ್ತೀನಿ ಆಚಾರ್ಯ, ಚಾರ್ಜ್ ಕೊಡ್ತೀನಿ ಆಚಾರ್ಯ, ನಿಹನಿ ಅಂತ ಓಡಿ ಬಂದಿ ಲಾವಣ್ಯ ಲಾವಣ್ಯ. ಲವಣಿ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದವಣಿ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಹಿಂದೆ ಬಂದ್ರು ಮಿಂದ ಹೋಗಿ ಹಳ್ಳಿ ಹುಡುಗಂಗ, ಹಂಗ ಹೋದ್ರ ಹಂಗ ತಿರುಗಿ ಹಿಂಗ ಬಡದಂಗ, ಮೂಡುವಲ್ಲ ಮುಂದೆ ಕೊಟ್ರೆ ಎಕ್ಕ ಬಡದಂಗ, ಹೊಳಿ ನೋಡ್ರ ಅತ್ತು ತಾಯಿ ಕೊಡದಂಗ, ಹಳ್ಳಿ ಹುಡುಗ ಕೊಟ್ರೆ ಲಾವಣ್ಯ, ಈ ಮೀಸಿ ಮಾವನ ಲಾವಣ್ಯ ಲಾವಣ್ಯ. ಲಂಗದವನ ಬಂದ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತತಿ ಪುಣ್ಯ. ಲಂಗದವನ ಬಂದ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತತಿ ಪುಣ್ಯ. ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತತಿ ಪುಣ್ಯ.
ಕೊಡ್ತೀನಿ, ಬರ್ಕೊಳಕತ್ತ ಬಾ.